ಇದು ಪಾರ್ಕಿಂಗು
ಪಾರ್ಕಿಂಗಾ
ಇಷ್ಟು ವರ್ಷ ಪಾರ್ಕಿಂಗೇ ಮಾಡಿತ್ತಿಲ್ವಲ್ಲ?
ಹಿಂದೆ ಮಾಡಿರ್ಲಿಲ್ಲ ಕಣಯ್ಯ.
ಇಲ್ಲ, ಮಾಡಿರ್ಲಿಲ್ಲ.
ಈಗ ಆಯ್ತು, ಇಲ್ಲೆಲ್ಲ ಕ್ಲೀನ್ ತಡಿ ತಡಿ, ಇಲ್ಲೆಲ್ಲ ಊರೆಲ್ಲ ಕ್ಲೀನ್ ಮಾಡಿಸ್ಬೇಕು, ಇನ್ನೊಂದು ಮಾಡ್ಬೇಕು. ಈಗ ಆಯ್ತು, ತಡಿ ತಡಿ, ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಕಣಪ್ಪ.
ಅದು ಮಾಮೂಲಿ ಪಂಚಾಯತಿಯಿಂದ ಮಾಡಿಸ್ಬೋದಲ್ಲ? ಹಾಂ
ಈಗ ಹೊಳೆ ನೀರ್ ತುಂಬ್ತದಲ್ಲೇನೆಯ, ಮೋಟ್ರ್ ಮೋಟ್ರೆಲ್ಲ ಇದು ಜಾಮ್ ಆಗೋಯ್ತಾವಲ್ವಾ, ಊರಿಗೆಲ್ಲ ಟ್ಯಾಂಕರಲ್ಲಿ ನೀರ್ ಕೊಡ್ಬೇಕು.
ಹಾಂ ಹಾಂ ಹಾಂ.
ನೀರ್ ಕೊಡ್ಲಿಲ್ಲ ಜನ ಸುಮ್ಮನೆ ಇರ್ತಾರೇನೆಯ? ಸರ್ಕಾರ ಏನ್ ಅದಕ್ಕೆಲ್ಲ
ಈಗ ಊ
ಇಷ್ಟು ಇಷ್ಟು ವರ್ಷ ಅದೇ ದುಡ್ಡಲ್ಲಿ ಕೊಟ್ಟಿದ್ದೀರಾ ಗೌಡ್ರೆ?
ನೀರ್ ನೀರ್ ಕೊಡಿ ಅಂತ ಪರಿಹಾರ ಕೊಡಲ್ಲ ಕಣಯ್ಯ ಅವೆಲ್ಲನೂ.
ಅಲ್ಲ, ಇದೇ ದುಡ್ಡಲ್ಲಿ ಕೊಟ್ಟಿದ್ದೀರಾ ಇಷ್ಟು ವರ್ಷ?
ಈ ಸ್ಥಳೀಯ ಪಂಚಾಯತಿ ಅಂದ್ರೆ ಸ್ಥಳೀಯ ಸಂಪನ್ಮೂಲ ಮಾಡ್ಕೊಂಡು ಇವೆಲ್ಲ ಮಾಡೋ ಅಂತದ್ಕೆ ಪಂಚಾಯತಿ ಅನ್ನೋದು.
ಅದಕ್ಕೊಂದು ಇಲ್ಲೇ
ಪಂಚ
ಅಭಿವೃದ್ಧಿ
ಒಳಗಡೆ ವ್ಯವಸ್ಥೆ ಮಾಡ್ಬೇಕಾ?
ಒ- ಒಳಗಡೆ ವ್ಯವಸ್ಥೆ ಮಾಡ್ಬಿಟ್ಟು ಪಾರ್ಕಿಂಗ್ ಅಂತ ಈಗ ಮೈಸೂರು ಕೆ ಆರ್ ಎಸ್ ಅಲ್ಲೆಲ್ಲ ಮಾಡವ್ರೆ, ಪಾರ್ಕಿಂಗಿಗೆ ಜಾಗ ಕೊಟ್ಟವ್ರೆ, ಪಾರ್ಕಿಂಗ್ ಇದು ಮಾಡವ್ರೆ, ಎಲ್ಲ ಮಾಡವ್ರೆ. ರೋಡ್ ಸೈಡ್ಗೆ ಹಾಕ್ಬಿಟ್ಟು ಯಾರು ಮಾಡಕ್ ಕೊಟ್ಟಿಲ್ಲ.
ಕಣಯ್ಯ, ಈಗ ಪಂಚಾಯತಿಲಿ ತೀರ್ಮಾನ ತಗೊಂಡ್ ಮಾಡ್ತಾವ್ರೆ ಅವರು, ಏನು ಸುಮ್ಮನೆ ಬಂದ್ ಮಾಡ್ತಾ ಇಲ್ಲ.
ಪಂಚಾಯತಿಲಿ ಈ ವಿಚಾರದಲ್ಲಿ ಮೀಟಿಂಗೇ ನಡೆದಿಲ್ಲ.
ಯಾರು
ಈ ಪಾರ್ಕಿಂಗ್ ವಿಚಾರದಲ್ಲಿ ಮೀಟಿಂಗ್ಗೆ ಯಾರ್ದು ಸಭೆ ಕೇಳಿಲ್ಲ, ಇದನ್ನವ್ರನ್ನ ಯಾರನ್ನೂ ಮೀಟಿಂಗಿಗೆ ಕರೆದಿಲ್ಲ ಹುಡುಗರ್ನ.
ಯಾವ ಸಭೆ ಕೇಳಿಲ್ಲ? ಪಂಚಾಯತ್ ಗ್ರಾಮ ಪಂಚಾಯತಿಲಿ ನಡೆದೈತ್ ಕಣೆ, ಸಭೆ ಮಾಡೇ ಮಾಡ್ತಾ ಇರೋದು.
ನೀವು ಎಲ್ಲರನ್ನು ಕೂರಿಸ್ಬೇಕು ಅವ್ರು, ಇರಿಗೇಷನ್ ಅವ್ರನ್ನ ಕರೆಸ್ಬೇಕು. ಅಲ್ಲಿ ಅಲ್ಲಿ ಪಾರ್ಕಿಂಗ್ ಒಳಗಡೆನೆ ಮಾಡ್ಬೋದಾಯ್ತಲ್ಲ.
ಎಲ್ಲಾರು ಪರ್ಮಿಷನ್ ತಗೊಂಡೆ ನಾವು ಶುರು ಮಾಡಿರೋದು ಕಣಯ್ಯ.
ಇರಿಗೇಷನ್ ಅವ್ರನ್ನ ಕೇಳಿ ಒಳಗಡೆನೆ.
ಹೊಡ್ಕೊಂಡು ಹೋದ್ರೆ ನೀವು ಜವಾಬ್ದಾರಿನ? ಪಾರ್ಕಿಂಗ್ ಕೊಡ್ತೀನಿ ನಾನು, ಇಪ್ಪತ್ತು ರೂಪಾಯಿ ಅಲ್ಲ, ನೂರು ರೂಪಾಯಿ
ಹ್ಞೂ
ಸರ್ ಮುಂದಕ್ಕೆ ಹಾಕ್ಬಿಡಿ ಸರ್, ನೀವು ಇನ್ನೂ ಬೆಸ್ಟ್ ಒಳಗೆ ಬಿಟ್ಬಿಡಿ.
ತಗೊಳ್ಳಿ. ನೀವು ಅದನ್ನ ಹೇಳ್ಬೇಕು. ಇಲ್ಲಿ ಹೆಚ್ಚು ಕಡಿಮೆ ಸುಮಾರು ಒಂದು ನೂರು ಗಾಡಿ ನಿಂತಿದಾವಪ್ಪ.
ಹೇಳ್ತಿದ್ದೀವಿ ಸರ್ ಎಲ್ಲರಿಗೂ. ಸರ್ ಈಗ ಎಲ್ಲಾರ್ಗು ಏನಂತಿದೀವಿ
ಸರ್, ಇಲ್ಲಿ ಮಾತಾಡಿ ಸರ್ ಒಂದು
ಆದ್ರೂ
ಅಂತಂದ್ರೆ
ಗುರುಗಳೇ,
ನೀವು ಇದು ಮಾಡ್ತಾ ಇದ್ರೆ.
ಸರ್ ಪಾರ್ಕಿಂಗ್ ಹೇಳ್ತಾನೆ ಇದೀವಿ ಸರ್ ನಾವು ಇಲ್ಲಿ ಅಲ್ಲಿ ನಿಲ್ಸಿ ಅಂತಲೇ ಹೇಳ್ತಿದೀವಿ ಸರ್ ಎಲ್ಲರಿಗೂ.
ಕೆಲಸ ಮಾಡಿ, ನೀವು ಮೇನ್ ರೋಡಲ್ಲಿ ಹಾಕ್ಬಿಡಿ, ಅಲ್ಲಿ ನಿಲ್ಸಿ ಸರ್, ಅಲ್ಲಿ ನಿಲ್ಸಿ ಸರ್, ಅಲ್ಲಿ ನಿಲ್ಸಿ ಅಲ್ಲಿ.
ಎಲ್ಲ ಏನಂತಾರೆ ಗೊತ್ತಾ ಸರ್, ಇಲ್ಲಿ ಇಲ್ಲೇ ನಿಲ್ಲಿಸ್ತೀವಿ ಅಂತಾರೆ.
ನಂಬರ್ ಹೇಳು. ಮತ್ತೆ ಇಲ್ಲೇ ದುಡ್ಡು ಇಸ್ಕೊತಾ ಇದಾರೆ ರಮಣ?
Nine zero seven nine zero seven
ಎಲ್ಲಿಗೆ ಮಾಡ್ತಿದ್ರ ಅಂತ ಕೇಳೋದು ದುಡ್ಡು.
ಅಲ್ಲ, ಇಲ್ಲೇ ದುಡ್ಡು ಇಸ್ಕೊತಾ ಇದಾರೆ, ನಿಲ್ಸಿ ಅಲ್ಲೇ ಹೇಳಿ ಅಲ್ಲಿಗೆ ಹೋಗಿ ಅಂತ ಎಲ್ಲರಿಗೂ.
one eight three ಹೇಳ್ತಿದ್ವಿ, ಯಾರು ನಿಲ್ಲಿಸ್ತಾ ಇಲ್ಲ,
ಎಲ್ಲ ಗಾಡಿ ತೆಗ್ಸಿ.
ಮತ್ತೆ ಯಾಕೆ ದುಡ್ಡು ಇಸ್ಕೊತಾ ಇದ್ದೀರಾ?
ಯಾರು ನಿಲ್ಲಿಸ್ತಾ ಇಲ್ಲ sir.
ಅವ್ರ ಹತ್ರ ಯಾಕೆ ದುಡ್ಡು ಕೇಳ್ತಾ ಇದ್ದೀರಾ?
One eight three one eight
ಹ್ಞೂ,
ಅವ್ರನ್ನ ಯಾವ್ದಕ್ಕೆ ದುಡ್ಡು ಹಾಕ್ತವ್ರು ಕೇಳೋದು.
nine
ಇವ್ರ ನಂಬರ್ಗೆ ಹಾಕ್ತಾ ಇದ್ದೀರಾ ಸರ್?
ಇವ್ರ ನಂಬರ್ಗೆ ಹಾಕ್ತಿರೋದ ಸರ್ ನೀವು?
ಹ್ಞೂ ಹ್ಞೂ ಸರಿ, ಅದೊಂದು ಸ್ಕ್ರೀನ್ ಶಾಟ್ ಫೋಟೋ.
ಹ್ಞೂ, ಹಂಗೆ ಈ ಕಡೆಗೆ ತೋರಿಸು,
ಹ್ಞೂ, ಎಷ್ಟು ಹಾಕಿದ್ದೀರಾ ಸರ್? ಇಪ್ಪತ್ತು ರೂಪಾಯಿ.
ಈ ಕಡೆ ತೋರಿಸಿ ಸರ್, ಅದು ಸ್ಕ್ರೀನ್ಶಾಟ್ ಹೊಡೆದು.
ತಗೊಳ್ಳಿ ತಗೊಳ್ಳಿ, ಸೆಂಡ್ ಆಗಿ ನೋಡಿ.
ತಡ್ರಿ ಸರ್,
ರೋಡ್ ಸೈಡಲ್ಲಿ ನಿಲ್ಸ್ಕೊಂಡು ಪಾರ್ಕಿಂಗ್ ದುಡ್ಡು ಇಸ್ಕೊತಾ ಇದ್ದಾರೆ.
ಕಾಣ್ತಿಲ್ಲ, ಒಂಚೂರು ಕೇಳಿಕ್ಕೆ ಕಾಣ್ತಿಲ್ಲ ಸರ್ ಒಂಚೂರು.
ಬ್ರೈಟ್ನೆಸ್ ಬ್ರೈಟ್ನೆಸ್ ಕೊಡೋದು.
ಹಾಂ, ತಡಿ ತಡಿ, ಕೇಳಿ.